ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. Roopa R S Kannada ಲಾಗಿಗೆ ಸ್ವಾಗತ ನಿಮಗೆ. ಇವತ್ತಿನ ಲಾಗ್ನಲ್ಲಿ ಏನೇನಾಗತ್ತೆ ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಬೆಳಗ್ಗೆ ಬೆಳಗ್ಗೆನೇ ಅಂದರೆ ಬೆಳಗ್ಗೆ ಆರು ಗಂಟೆ ಆಗಿದೆ. ನಮ್ಮ ಮನೆಯವರು ಬಾಗಲಕೋಟೆಯಲ್ಲಿ ಕೆಲಸ ಇತ್ತು, ವರ್ಕ್ ಇತ್ತು, ಹೀಗಾಗಿ ಅವರು ಹೊಂಟಿದ್ರು. ಚುಮ್ಮಿಗೆ ರಜೆ ಇತ್ತಲ್ಲ, ನಾವು ಬರ್ತೀವಿ ಅಂತ ಹೊಂಟಿದ್ವಿ. ದಾರ್ಯಾಗೆ ನಮ್ಮೂರಿಗೆ ಹೋಗಿ ಬರೋಣ ಅಂತ ಸ್ನೇಹಿತರೆ. ನೋಡಿ, ಬೆಳಗ್ಗೆನೇ ವಾತಾವರಣ ಎಷ್ಟು ಚೆನ್ನಾಗಿರತ್ತೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು ಇರೋದಿಲ್ಲ, ರೋಡು ದಾರಿ ಸಾಗತ್ತೆ. ಹೀಗಾಗಿ ಅವ್ರದ್ದು ಕೆಲಸ ಇತ್ತು ಬಾಗಲಕೋಟೆಗೆ, ಅವ್ರ ಕೆಲಸ ಮುಗಿಸ್ಕೊಂಡು ನಾವು ನಮ್ಮೂರಿಗೆ ಹಾದು ಬರೋಣ ಅಂತ ಹೋಗ್ತಾ ಇದ್ದೀವಿ. ಚುಮ್ಮಿಗೆ ರಜೆ ಇದೆ ಅಲ್ಲ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ ಸ್ನೇಹಿತರೆ ನನ್ನ ವಿಡಿಯೋಕ್ಕೆ. ಇವಾಗನೇ ಬಿಸಿಲು ಇನ್ನೂ ಇಲ್ಲ, ಇನ್ನು ಮೇಲೆ ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲಾಗ ಎಲ್ಲೂ ಹೋಗಬಾರ್ದು ಅಂತ ಅನಿಸತ್ತೆ. ಹೋಗಿ ಬರೋಣ ಅಂತ ಊರಿಗೆ. ಸಾಯಂಕಾಲ ಅನ್ನೋರಾಗೆ ಮತ್ತೆ ವಾಪಸ್ ಬರ್ತೀವಿ. ಅವ್ರ ಕೆಲಸ ಆಯಿತು ಅಂದರೆ ನಮ್ಮೂರಿನ ಮೇಲೆ ಹಾದು ಒಳ್ಳೆ ಊರಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಚುಮ್ಮಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಯಾಕಂದರೆ ಅವರು ಊರು ಊರು ಅಂದರೆ ಓಡಾಡೋದಂದರೆ, ಊರಿಗೆ ಹೋಗೋದಂದರೆ ತುಂಬ ಇಷ್ಟ. ಏನು ಮಾಡೋದು ಹೇಳಿ, ಇವಾಗ ರಜೆ ಇದೆ ಅಂತ ನಾವು ಹೋಗ್ತಾ ಇದ್ದೀವಿ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಅವಳದು ಹತ್ತನೇ ತಾರೀಕಿನ ನಂತರ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗತ್ತೆ. ಈ ತಿಂಗಳು ಫುಲ್ ಸ್ಕೂಲ್ ಇಡ್ತಾರಂತೆ. ಟೈಮಿಂಗ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದೂವರೆಗೆ. ಆಮೇಲೆ ಮೇದೊಳಗೆ ರಜೆ ಕೊಡ್ತಾರಂತೆ ಸ್ಕೂಲ್ನಲ್ಲಿ, ಅನೌನ್ಸ್ಮೆಂಟ್ ಆಗಿದೆ. ಇವತ್ತು ರಜೆ ಚುಮ್ಮಿದು. ಇವತ್ತು ಏನಿತ್ತು ಅಂದರೆ ರಿಸಲ್ಟ್ ಇತ್ತು. ನಾನು ಸ್ಕೂಲಿಗೆ ಹೋಗಬೇಕು ಅಂದ್ಕೊಂಡ್ವಿ, ನಾವು ಇಲ್ಲಿ ಹೊಂಟ್ವಲ್ಲ, ಹತ್ತನೇ ತಾರೀಕಿಗೆ ಸ್ಕೂಲ್ ಸ್ಟಾರ್ಟ್ ಆಗತ್ತಲ್ಲ, ಅಲ್ಲಿ ಹೋಗಿ ಅವಳದು ಮಾರ್ಕ್ಸ್ ಕಾರ್ಡ್ ತೊಗೊಳ್ಳೋಣ ಅಂತ ಅದು ಒಂದು ಕ್ಯೂರಿಯಾಸಿಟಿ ಇತ್ತು. ನಾವು ಊರಿಗೆ ಹೊಂಟಿದ್ದೀವಿ, ಏನು ಮಾಡೋದು, ಹೀಗಾಗಿ ಹತ್ತನೇ ತಾರೀಕಿಗೆ ಹೋಗಿ ತಂದ್ರಾಯಿತು ಅಂತ ನೋಡಿ ಊರು ಸಾಗ್ತಾಯಿದೆ. ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ದಾರಿ ಅಂದರೆ ಅಷ್ಟು ರಶ್ ಇರೋದಿಲ್ಲ, ದಾರಿ ಸಾಗತ್ತೆ. ಬಿಸಿಲು ಬಿಸಿಲು ಆದಂಗೆ ಬೇಜಾರು. ಹೊಳ್ಳಿ ಬರಬೇಕಾದ್ರೆ ನಾವು ನರ್ವಸ್ ಆಗಿಬಿಟ್ಟಿರ್ತೀವಿ ಬಿಸಿಲಾಗ ಕೂತ್ಕೊಂಡು. ಒಂದೇ ದಿನ ಎರಡು ಜರ್ನಿ ಟೂ ಫಿಫ್ಟಿ ಕಿಲೋಮೀಟ್ರ್ ಹೋಗಬೇಕಲ್ಲ ಸ್ನೇಹಿತರೆ. ಹೀಗಾಗಿ ನೋಡಿ ಇವಾಗ ಬಿಸಿಲು ಏರ್ತಾ ಬಂತು ನೋಡಿ ಹೆಂಗಿದೆ ಬಿಸಿಲು. ಜಾಸ್ತಿ ಜಾಸ್ತಿ ಆದಂಗೆ ಇದು ಆಗಿಬಿಡತ್ತೆ. ನಾವಿವಾಗ ನರಗುಂದ ಸಮೀಪ ಬಂದ್ವಿ. ನರಗುಂದ ಸಮೀಪ ಬಂದು ಇನ್ನು ಬಾಗಲಕೋಟೆಗೆ ಹೋಗಬೇಕು. ಬಾಗಲಕೋಟೆಯಲ್ಲಿ ನಮ್ಮ ಮನೆಯವ್ರ ಕೆಲಸ ಮುಗಿಸ್ಕೊಂಡು ದಾರಿಯಲ್ಲಿ ಊರಲ್ಲಿ ಹೋಗಿ ಬರಬೇಕು, ಅಪ್ಪ ಅಮ್ಮನ ನೋಡ್ಕೊಂಬರ್ಬೇಕು ಅಂತ ಸ್ನೇಹಿತರೆ ಅಂದ್ಕೊಂಡಿದ್ದೀನಿ. ಏನೇನಾಗತ್ತೆ ಅಂತ ನೋಡೋಣ. ನಮ್ಮ ಮನೆಯವ್ರ ಕೆಲಸ ಜಲ್ದಿ ಮುಗಿದ್ರೆ ನಮಗೂ ಭೇಷ್ ಆಗತ್ತೆ. ಅವ್ರ ಕೆಲಸ ಮುಗೀತು ಅಂದರೆ. ಇಲ್ಲಿ ನೋಡಿ ಊರಿಗೆ ಹೋಗಿ ಬಂದ್ವಿ ಅಲ್ಲ, ನೋಡಿ ಅಲ್ಲಿ ಊರಲ್ಲಿ ಏನೇನು ತಂದ್ವಿ ಅಂತ ನೋಡಿ. ಊರಲ್ಲಿ ನಮ್ಮ ಅಕ್ಕಾರ ಹೊಲದಾಗ ಹುಳಿ ಮಾವಿನಕಾಯಿ, ಚ ಉಪ್ಪಿನಕಾಯಿ ಕಾಯಿದ್ದು ಅವನ್ನ ಕೊಟ್ಟು ಕಳಿಸಿದ್ರು. ಒಂದು ನೂರು ಮಾವಿನಕಾಯಿ ಆಗ್ತವೆ ಸ್ನೇಹಿತರೆ. ಅವನ್ನ ಅಷ್ಟೂ ಕೂಡ ಪುಟ್ಟಿಯಲ್ಲಿ ತುಂಬಿ ಇಡಾಕತ್ತೀನಿ, ಯಾಕಂದರೆ ಅವು ಇದಕ್ಕೆ ಶೆಕಿಗೆ ಇದು ಆಗ್ಬಿಡ್ತಾವು ಅಂತಂದು. ಇದನ್ನು ಒಂದು ಚೀಲ ಪೂರ್ತಿ ಪಾಪ ಕೊಟ್ಟು ಕಳಿಸಿದ್ದಾರೆ ನಮ್ಮ ಅಕ್ಕ, ಊರಿಂದ ತೊಗೊಂಬಂದು ಕೊಟ್ಟಳು ಅಲ್ಲಿ ನಮ್ಮ ಅಕ್ಕಾರ ಮನೆಗೆ. ಇಲ್ಲಿ ಬಾಕ್ಸ್ನಲ್ಲಿ ಏನೇನು ತಂದಿದ್ದೀನಿ ಅಂತ ನೋಡಿ. ಬಾಕ್ಸ್ನಲ್ಲಿ ಮಾವಿನಕಾಯಿ ಚೀಲನೂ ಇಟ್ಕೊಂಡಿದ್ವಿ. ಇವು ದಾಳಿಂಬ್ರಿ ಹಣ್ಣು, ಇವು ನಮ್ಮ ಅಪ್ಪಾರ ಹೊಲದಾಗ ಆಗಿದ್ವು. ದಾಳಿಂಬ್ರಿ ಹಣ್ಣು ಹರ್ಕೊಂಡು ಬಂದಿದ್ದೀನಿ. ಟೈಮ್ ಇರಲಿಲ್ಲ, ಒಂದಿಷ್ಟು ದಾಳಿಂಬ್ರಿ ಹಣ್ಣು ಕೂಡ ತಗೊಂಡು ಬಂದ್ವಿ. ನಮ್ಗೆ ಟೈಮ್ ಇರಲಿಲ್ಲ, ಹಿಂಗಾಗಿ ಬಿಸಿಲು ಜಾಸ್ತಿ ಇತ್ತು, ನಾನು ಭಾಳ ತರೋಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಹೊಲದಾಗೆಲ್ಲ ದಾಳಂಬ್ರಿ ತೋಟ ಇದೆ, ಮಾವಿನ ತೋಟ, ಪೇರು ತೋಟ, ತೆಂಗಿನ ತೋಟ, ಎಲ್ಲನೂ ತೋಟ ಇದೆ ನಮ್ಮ ಅಪ್ಪಂದು. ಇಲ್ಲಿ ನೋಡಿ ಅಲ್ಲಿ ನುಗ್ಗಿ ಗಿಡದನ್ ಕಾಯಿ, ಹೊಲ್ದಾಗಿನ ಕಾಯಿ ತೊಗೊಂಡು ಬಂದಿದ್ದೀವಿ ತೋಟದಾಗಿನು. ಎಷ್ಟು ಉದ್ದ ಇದಾವೆ ನೋಡಿ ಇಲ್ಲಿ ನುಗ್ಗೆಕಾಯಿ. ಅವು ಬಾಡಬಾರ್ದು ಅಂತಂದು ತೋಯ್ದ ಅರ್ವಿಯಲ್ಲಿ ಈ ರೀತಿ ಸುತ್ತಿಟ್ಟಿದ್ದೀನಿ. ಮತ್ತು ನೋಡಿ ಸ್ನೇಹಿತರೆ, ಬರತ್ಲೇ ಹೊತ್ತು ಮುನುಗ್ತಲ್ಲ, ನಮಗೆ ಶೆಕಿಗೆ ಒಂದು ತಾಳಕ್ಕಾಗ್ತಾ ಇರಲಿಲ್ಲ. ಕೂಲರ್ ತೊಗೋಬೇಕು ಅಂತಂದು ನಮ್ಮ ಮನೆಯವ್ರು ನೋಡಿ ಇಟ್ಟು ಬಂದಿದ್ದರು, ಅಂಗಡಿಯಾಗಿಂದ ತೊಗೊಂಡು ಬಂದರು. ಒಂದು ಮೂವತ್ತೈದು ಲೀಟ್ರ್ ಕೂಲಿಂಗ್ ಏರ್ ಕೂಲರ್ ಇದು, ತುಂಬ ಚೆನ್ನಾಗಿದೆ. ಓರಿಯೆಂಟ್ ಇದು ಹೊಸ ಮಾಡಲ್ಲಂತೆ. ಆಮೇಲೆ ಸ್ವಿಂಗ್ ಆಗತ್ತೆ, ನಾವು ಏರ್ ಗಾಳಿ ಹೆಂಗೆ ಬೇಕಾದಂಗೂ ಕೂಡ ನಾವು ಇದನ್ನು ಮಾಡ್ಕೋಬೋದು. ಮೂರು ಸೆಟ್ಟಿಂಗ್ಸ್ ಇದಾವೆ ನೋಡಿ. ಚುಮ್ಮಿ ನೋಡಿ ಕುತ್ಕೊಂಡು ಚುಮ್ಮಿ ಖುಷಿ ಆಗ್ಬಿಟ್ಟಿದೆ ಹೆಂಗೆ ಕುತ್ಕೊಂಡು. ಯಾಕಂದರೆ ಈ ಬೇಸಿಗೆ ಕಳೆಯೋದಂದ್ರೂ ತುಂಬ ಕಷ್ಟ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟಿ. ಎಲ್ಲ ತೋರಿಸ್ತಾ ಇದ್ದಾಳೆ ನೋಡಿ ಅವಳು. ಒಂದು ಬರೀ ಏರ್ ಇದೆ, ಒಂದು ವಾಟರ್ ಕೂಲಿಂಗ್ ಇದೆ ನೋಡಿ. ಇಲ್ಲೆಲ್ಲ ಕೊಟ್ಟಿದ್ದಾರೆ ಓರಿಯೆಂಟಲ್. ಇದು ಬರೀ ಸ್ಪೀಡ್, ಒಂದು ಸ್ಪೀಡ್ ಇದು ಫಸ್ಟ್ ಬಟನ್. ಎರಡನೇದು ಸ್ವಿಂಗ್, ಅದು ಯಾವ ಥರ ಹಿಂಗೆ ಹೊಳ್ಳತ್ತೆ ಅದು ಸ್ವಿಂಗು. ಮೂರನೇದು ಪಂಪ್ ಅಂತಿದೆ. ವಾಟರ್ ನೀರು ಹಾಕಿದ ಮೇಲೆ ಅದನ್ನು ಪಂಪಿಂದ ಆನ್ ಮಾಡಬೇಕು ಕೂಲರ್ಗೆ. ತುಂಬ ಚೆನ್ನಾಗಾಗತ್ತೆ ಅದು. ಸ್ವಿಂಗ್ ಹಿಂಗೆ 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 ತಾನೇ ಇದನ್ನು ಮಾಡತ್ತೆ. ಸಖತ್ತಾಗಿ ಗಾಳಿ ಸುತ್ತಲೂ ಚೆನ್ನಾಗಿ ಕೂಲ್ ಕೂಲ್ ಆಗುತ್ತೆ ನೋಡಿ. ಚುಮ್ಮಿ ಹೆಂಗೆ ಮಾಡ್ತಾ ಇದ್ದಾಳೆ. ಇವತ್ತಿನ ವ್ಲಾಗ್ನ ಇಲ್ಲಿ ಮುಗಿಸ್ತೀನಿ. ಧನ್ಯವಾದಗಳು.